ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಅಂಬರೀಷನು ನರಬಲಿಗಾಗಿ ಶುನಶ್ಶೇಫನೆಂಬುವನನ್ನು ಕೊಂಡುಕೊಂಡುದು ಎಂಬ ಅರವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ವಿಶ್ವಾಮಿತ್ರನು ಕಥೆಯನ್ನು ಶತಾನಂದರು ರಾಮಲಕ್ಷ್ಮಣರಿಗೆ ಹೇಳುತ್ತಾ ಮುಂದುವರಿಸುತ್ತಾರೆ. ಆಮೇಲೆ ವಿಶ್ವಾಮಿತ್ರನು ಯಾಗಕ್ಕಾಗಿ ಕರೆಸಿದ್ದ ಋಷಿಗಳೆಲ್ಲರೂ, ಅಂದರೆ ತ್ರಿಶಂಕುವನ್ನು ಸಶರೀರನಾಗಿ ಸ್ವರ್ಗಕ್ಕೆ ಕಳಿಸಬೇಕೆಂಬ ಆ ಯಾಗಕ್ಕಾಗಿ ಕರೆಸಿದ್ದ ಋಷಿಗಳೆಲ್ಲರೂ ಎಲ್ಲರನ್ನೂ ಹಿಂದಕ್ಕೆ ಕಳುಹಿಸಿ ತಪೋವನದಲ್ಲಿದ್ದ ಋಷಿಗಳೆಲ್ಲರನ್ನೂ ಕುರಿತು, ಎಲೈ ಋಷಿಗಳೇ, ಈ ದಕ್ಷಿಣ ದಿಕ್ಕಿನಲ್ಲಿ ನಾನು ಮಾಡುತ್ತಿದ್ದ ತಪಸ್ಸಿಗೆ ದೊಡ್ಡ ವಿಘ್ನವು ಸಂಭವಿಸಿತು. ಏಕೆಂದರೆ ವಿಶ್ವಾಮಿತ್ರನ ಎಲ್ಲ ತಪಶ್ಶಕ್ತಿಯೂ ಕೂಡ ಈಗ ತ್ರಿಶಂಕುವಿನ ಸ್ವರ್ಗವನ್ನು ಸೃಷ್ಟಿಸುವುದರಲ್ಲಿ ವ್ಯಯವಾಗಿ ಹೋಗಿದೆ. ಇನ್ನು ಬೇರೊಂದು ದಿಕ್ಕಿಗೆ ಹೋಗಿ ತಪಸ್ಸನ್ನು ಮಾಡಬೇಕೆಂದಿರುವೆನು. ಪಶ್ಚಿಮ ದಿಕ್ಕಿನಲ್ಲಿ ವಿಸ್ತಾರವಾದ ತಪೋವನಗಳಿರುವವು. ಅಲ್ಲಿ ಪುಷ್ಕರವೆಂಬ ಪುಣ್ಯ ತೀರ್ಥವುಂಟು. ಅದರ ತೀರದಲ್ಲಿ ತಪಸ್ಸನ್ನು ಮಾಡಬಹುದು. ಅದು ಬಹಳ ಉತ್ತಮವಾದ ಸ್ಥಾನವು ಎಂದು ಹೇಳಿ ಆ ಪುಷ್ಕರಕ್ಕೆ ಹೋಗಿ ಅಲ್ಲಿ ಫಲಮೂಲಗಳನ್ನು ಭಕ್ಷಿಸುತ್ತಾ ಕ್ರೂರವಾದ ತಪಸ್ಸನ್ನು, ಅಂದರೆ ಉಗ್ರವಾದ ತಪಸ್ಸನ್ನು ಮಾಡಲಾರಂಭಿಸಿದನು. ಈ ಕಾಲಕ್ಕೆ ಸರಿಯಾಗಿ ಅಯೋಧ್ಯ ಪಟ್ಟಣಕ್ಕೆ ಅಧಿಪತಿಯಾದ ಅಂಬರೀಷನೆಂಬ ರಾಜನು ಒಂದು ಯಜ್ಞವನ್ನು ಮಾಡತೊಡಗಿದ್ದನು. ಆ ಯಜ್ಞ ಮಧ್ಯದಲ್ಲಿ ಇಂದ್ರನು ಯಜ್ಞ ಪಶುವನ್ನು ಕದ್ದುಕೊಂಡು ಹೋಗಲು ಯಜ್ಞವನ್ನು ಮಾಡಿಸುತ್ತಿದ್ದ ಪುರೋಹಿತನು ರಾಜನನ್ನು ನೋಡಿ, ಎಲೈ ರಾಜನೇ, ನಿನ್ನ ಅಜಾಗರೂಕತೆಯಿಂದಲೇ ಯಜ್ಞ ಪಶುವನ್ನು ಯಾರೋ ಕದ್ದುಕೊಂಡು ಹೋಗಿರುವರು. ಇದನ್ನು ಗಮನಿಸಿ ನೋಡದುದರಿಂದ ನಿನಗೆ ಬಹಳ ಕೇಡುಂಟಾಗಬಹುದು. ಇದಕ್ಕೆ ಪ್ರಾಯಶ್ಚಿತ್ತವಾಗಿ ಒಂದು ಅಸಾಧ್ಯ ಕಾರ್ಯವನ್ನು ಮಾಡಬೇಕಾಗಿರುವುದು. ಈಗ ನಷ್ಟವಾಗಿರುವ ಪಶುವನ್ನೇ ಹುಡುಕಿ ತಂದು ಯಜ್ಞವನ್ನು ಪೂರ್ತಿ ಮಾಡಬೇಕು. ಅದು ಸಾಧ್ಯವಿಲ್ಲದಿದ್ದಲ್ಲಿ ಆ ಸ್ಥಾನದಲ್ಲಿ ಒಬ್ಬ ಮನುಷ್ಯನನ್ನಿಟ್ಟು ಆತನನ್ನೇ ಯಜ್ಞ ಪಶುವನ್ನಾಗಿ ಮಾಡಬೇಕು ಎಂದನು. ಪುರೋಹಿತರು ಹೇಳಿದ ಈ ಮಾತನ್ನು ಕೇಳಿ ರಾಜನು ನರಪಶುವನ್ನು ಹುಡುಕಿ ತರುವುದಕ್ಕಾಗಿ ಸಾವಿರಾರು ಗೋವುಗಳನ್ನು ಕೊಟ್ಟು ನಾನಾ ದೇಶಗಳಿಗೂ ಪಟ್ಟಣಗಳಿಗೂ ಪುಣ್ಯಾಶ್ರಮಗಳಿಗೂ ಜನರನ್ನು ಕಳುಹಿಸಿ ತಾನೂ ಒಂದು ಕಡೆಗೆ ಹೊರಟನು. ಎಲ್ಲೆಲ್ಲಿ ಹುಡುಕಿದರೂ ನರಬಲಿಗೆ ತಕ್ಕ ಮನುಷ್ಯನು ಸಿಕ್ಕಲೇ ಇಲ್ಲ. ಕೊನೆಗೆ ಭೃಗುತುಂದವೆಂಬ ಒಂದು ಬೆಟ್ಟದ ತಪ್ಪಲಿನಲ್ಲಿ ಪತ್ನಿ ಪುತ್ರರೊಡನೆ ವಾಸ ಮಾಡುತ್ತಿದ್ದ ರುಚೀಕನೆಂಬ ಬ್ರಾಹ್ಮಣನೊಬ್ಬನನ್ನು ಕಂಡನು. ಈ ರುಚೀಕನು ವಿಶ್ವಾಮಿತ್ರನಿಗೆ ಭಾವನಾಗಬೇಕು. ವಿಶ್ವಾಮಿತ್ರನ ಅಕ್ಕನಾದ ಸತ್ಯವತಿಯು ಈ ರುಚೀಕನನ್ನು ವಿವಾಹವಾಗಿದ್ದಳು.
ಆ ಬ್ರಹ್ಮರ್ಷಿಯನ್ನು ನೋಡಿ ನಮಸ್ಕರಿಸಿ ವಿನಯದಿಂದ ಕುಶಲ ಪ್ರಶ್ನೆಯನ್ನು ಕೇಳಿ ಪ್ರಿಯವಾಕ್ಯಗಳಿಂದ ಆತನನ್ನು ಮರಳುಗೊಳಿಸಿ ಕೊನೆಗೆ, ಎಲೈ ಮಹಾತ್ಮನೇ, ನಾನೊಂದು ಕಾರ್ಯಾರ್ಥಿಯಾಗಿ ಬಂದಿರುವೆನು, ನನ್ನನ್ನು ಕೃತಾರ್ಥನನ್ನಾಗಿ ಮಾಡಬೇಕು. ನಿನ್ನ ಮಕ್ಕಳಲ್ಲಿ ಒಬ್ಬನನ್ನು ನನಗೆ ಕೊಡುವುದಾದರೆ ಅದಕ್ಕೆ ಬೆಲೆಯಾಗಿ ಸಾವಿರಾರು ಗೋವುಗಳನ್ನು ಕೊಡುವೆನು. ಒಬ್ಬ ಮಗನನ್ನು ನನಗೆ ಯಜ್ಞ ಪಶುವಿಗಾಗಿ ಕೊಡುವೆಯಾ? ಸಮಸ್ತ ದೇಶಗಳನ್ನು ತಿರುಗಿ ನೋಡಿದೆನು, ನಮ್ಮ ಯಜ್ಞ ಪಶುವಾಗಲಿ ಆ ಸ್ಥಾನಕ್ಕೆ ಬೇರೊಬ್ಬ ಮನುಷ್ಯನಾಗಲಿ ಸಿಕ್ಕಲಿಲ್ಲ. ಆದುದರಿಂದ ಈ ಬೆಲೆಯನ್ನು ತೆಗೆದುಕೊಂಡು ನಿನ್ನ ಮಕ್ಕಳಲ್ಲಿ ಒಬ್ಬನನ್ನು ನನಗೆ ಕೊಡು ಎಂದನು. ಅದಕ್ಕೆ ಆ ರುಚೀಕನು, ಎಲೈ ರಾಜನೇ, ನೀನು ಎಷ್ಟೇ ಬೆಲೆಯನ್ನು ಕೊಟ್ಟರೂ ನನ್ನ ಹಿರಿಯ ಮಗನನ್ನು ನಾನು ಕೊಡಲಾರೆನು ಎಂದನು. ಇದನ್ನು ಕೇಳುತ್ತಿದ್ದ ಆತನ ಹೆಂಡತಿಯಾದ ಸತ್ಯವತಿಯು ರಾಜನನ್ನು ನೋಡಿ, ಎಲೈ ರಾಜೇಂದ್ರನೇ, ಪೂಜ್ಯನಾದ ನನ್ನ ಪತಿಯು ಹಿರಿಯ ಮಗನನ್ನು ಕೊಡಲಾರೆನೆಂದು ಹೇಳಿದನಲ್ಲವೇ? ಅದರಂತೆಯೇ ನನಗೆ ಕಿರಿಯ ಮಗನಾದ ಈ ಶುಕನೆಂಬುವನು ಬಹಳ ಪ್ರೀತಿಪಾತ್ರನಾಗಿರುವನು. ಆದುದರಿಂದ ನಾನು ಈ ಕನಿಷ್ಠ ಪುತ್ರನನ್ನು ಬಿಟ್ಟಿರಲಾರೆನು. ಸ್ವಾಭಾವಿಕವಾಗಿ ಲೋಕದಲ್ಲಿ ತಂದೆಗೆ ಹಿರಿಯ ಮಗನಲ್ಲಿಯೂ ತಾಯಿಗೆ ಕಿರಿಯ ಮಗನಲ್ಲಿಯೂ ಬಹಳ ಪ್ರೀತಿಯುಂಟಲ್ಲವೇ? ಆದುದರಿಂದ ಈತನನ್ನು ನಾನು ಕೊಡಲಾರೆನು ಎಂದಳು. ಹೀಗೆ ದಂಪತಿಗಳಿಬ್ಬರು ಹೇಳಿದುದನ್ನು ಕೇಳಿ ಅವರ ಮಧ್ಯಮ ಪುತ್ರನಾದ ಶುನಶ್ಶೇಫನು ತಾನಾಗಿಯೇ ಅಂಬರೀಷನನ್ನು ಕುರಿತು, ಎಲೈ ರಾಜನೇ, ಇನ್ನು ನಿನಗೆ ಸಂದೇಹವೇನು? ನನ್ನ ತಂದೆಯು ನಮ್ಮ ಅಣ್ಣನನ್ನು ಕೊಡಲಾರೆನೆಂದನು, ತಾಯಿಯು ತನ್ನ ತಮ್ಮನನ್ನು ಬಿಡುವುದಿಲ್ಲವೆಂದಳು. ಇವರ ಮಾತಿನಿಂದಲೇ ಇವರಿಬ್ಬರೂ ಇಷ್ಟಪಟ್ಟು ನನ್ನನ್ನು ವಿಕ್ರಯಿಸಿ ಬಿಟ್ಟರೆಂದು ವ್ಯಕ್ತವಾಯಿತಲ್ಲವೇ? ಇನ್ನು ನನ್ನನ್ನು ಕರೆದುಕೊಂಡು ಹೋಗು. ರಾಜನು ಬಹಳ ಸಂತೋಷಪಟ್ಟು ತಾನು ತಂದಿದ್ದ ಸಾವಿರ ಗೋವುಗಳನ್ನು ಆ ಬ್ರಾಹ್ಮಣನಿಗೆ ಕೊಟ್ಟು ಆ ಶುನಶ್ಶೇಫನನ್ನು ರಥದ ಮೇಲೆ ಏರಿಸಿಕೊಂಡು ತನ್ನ ಪಟ್ಟಣಕ್ಕೆ ಅಭಿಮುಖವಾಗಿ ಬಹುವೇಗದಿಂದ ಹೋಗುತ್ತಿದ್ದನು. ಇಲ್ಲಿ ಆ ಬ್ರಹ್ಮರ್ಷಿಗಳಾದ ರುಚೀಕ ಮತ್ತು ಸತ್ಯವತಿಯರು ನಿಜಕ್ಕೂ ತಮ್ಮ ಮಧ್ಯಮ ಪುತ್ರನನ್ನು ಬಿಟ್ಟುಕೊಟ್ಟರೆ, ಹಾಗೆ ಆ ದೃಷ್ಟಿಯಿಂದ ಈ ಕಥೆಯನ್ನು ನೋಡುವುದಕ್ಕಿಂತಲೂ ಕೂಡ ಸಾಮಾನ್ಯವಾಗಿ ಮನಃಶಾಸ್ತ್ರದಲ್ಲಿ ಇದನ್ನು ಮಕ್ಕಳ ಅಂದರೆ ಮಕ್ಕಳಲ್ಲಿ ಹಿರಿಯ ಮಕ್ಕಳು ಅಂದರೆ ಎರಡಕ್ಕಿಂತ ಹೆಚ್ಚು, ಇಬ್ಬರಿಗಿಂತ ಹೆಚ್ಚು ಮಕ್ಕಳಿದ್ದ ಪಕ್ಷದಲ್ಲಿ ಹಿರಿಯ ಮಕ್ಕಳಿಗೆ ಕೆಲವೊಮ್ಮೆ ಆರಂಭದಲ್ಲಿ ಅಪಾರವಾದ ಪ್ರೀತಿ ಪ್ರೇಮ ದೊರಕಿರುವುದು, ನಂತರದ ಮಕ್ಕಳ ವಿಷಯದಲ್ಲಿ ಅಷ್ಟಾಗಿ ಆ ಪ್ರೀತಿ ಪ್ರೇಮ ದೊರೆಯದಿರುವುದು ಹಾಗೂ ಕೊನೆಯಲ್ಲಿ ಹುಟ್ಟಿದ ಮಕ್ಕಳಿಗೆ ಮತ್ತೊಮ್ಮೆ ಅದೇ ರೀತಿ ಪ್ರೀತಿ ಪ್ರೇಮ ದೊರಕುವುದನ್ನು ಮನಃಶಾಸ್ತ್ರ ನಿರ್ದಿಷ್ಟವಾಗಿ ಗುರುತಿಸಿದೆ. ಈ ಕಾರಣದಿಂದಾಗಿ ಆ ಮಕ್ಕಳ ಸ್ವಭಾವದಲ್ಲಿ ಕೂಡ ಏರುಪೇರಾಗುವುದನ್ನು ಮನಃಶಾಸ್ತ್ರದಲ್ಲಿ ವೈಜ್ಞಾನಿಕವಾಗಿ ವಿವರಿಸಲಾಗಿದೆ. ಇದನ್ನು ಮನೆಯಲ್ಲಿ ಹುಟ್ಟಿದ ಮಕ್ಕಳು ಮೊದಲನೆಯವರು, ಎರಡನೆಯವರು, ಮೂರನೆಯವರು, ಈ ಆಧಾರದ ಮೇಲೆ ಮನಃಶಾಸ್ತ್ರಜ್ಞರು ಅವರ ಮನಸ್ಸು ಯಾವ ಯಾವ ರೀತಿ ಬದಲಾಗುವುದೆಂಬುದನ್ನು ಸೂಚಿಸುತ್ತಾರೆ. ಅದನ್ನೇ ಇಲ್ಲಿ ವಾಲ್ಮೀಕಿಗಳು ಸೂಕ್ಷ್ಮವಾಗಿ ಹೇಳುತ್ತಿರುವರು. ದಶರಥ ಮಹಾರಾಜನ ಮನೆಯಲ್ಲೂ ಕೂಡ ಮುಂದೆ ಶ್ರೀರಾಮಚಂದ್ರನು ಹಿರಿಯವನಾದುದರಿಂದ ಆತನಿಗೆ ಪಟ್ಟಾಭಿಷೇಕವನ್ನು ಮಾಡುವ ಸಂದರ್ಭದಲ್ಲಿ ಕಿರಿಯವರಾದ ಲಕ್ಷ್ಮಣ ಶತ್ರುಘ್ನರ ಮೇಲೆ ಅವರಿಬ್ಬರು ರಾಮ ಭರತರನ್ನು ಹಿಂಬಾಲಿಸುತ್ತಿರುತ್ತಾರೆ. ಆದರೆ ಭರತನು ಅಲ್ಲಿ ನಿರ್ಲಕ್ಷ್ಯಕ್ಕೆ ಒಳಗಾದನೆ, ಹಾಗೆ ಆಗಿರಲಾರದು. ಆದರೆ ಮನಸ್ಥಿತಿಗಳು ಯಾವ ರೀತಿ ಬದಲಾಗುತ್ತದೆ. ಇಲ್ಲಿ ಶುನಶ್ಶೇಪನು ತಾನೇ ತಾನಾಗಿ ತನ್ನ ತಂದೆ ತಾಯಿ ಇಬ್ಬರು ಹಿರಿಯ ಮತ್ತು ಕಿರಿಯ ಸೋದರರಲ್ಲಿ ಅಪಾರ ಪ್ರೀತಿಯನ್ನು ವ್ಯಕ್ತಪಡಿಸಿದಾಗ ತಾನೇ ತಾನಾಗಿ ತನ್ನನ್ನು ಅಂಬರೀಷನಿಗೆ ಒಪ್ಪಿಸಿಕೊಂಡಿರುವನು. ಅದನ್ನು ಗಮನಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.